ಹಲೋ ನನ್ನ ಮುದ್ದು ಸ್ನೇಹಿತರೆ, ನಮಸ್ಕಾರ. ನಾನು ನಿಮ್ಮ ಪ್ರೀತಿಯ ಸವಿತಾ ರವಿ. ಎಲ್ಲರೂ ಹೇಗಿದ್ದೀರಾ ಸ್ನೇಹಿತರೆ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ವಿಡಿಯೋ ಇವತ್ತಿನ ವಿಡಿಯೋದಲ್ಲಿ ಸ್ನೇಹಿತರೆ ಸಿಹಿ ಪ್ರಿಯರಿಗೊಂದು ಸಿಹಿಯಾದ ರೆಸಿಪಿಯನ್ನ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಯಾಕಂದ್ರೆ ಇತ್ತೀಚೆಗೆ ಸಿಹಿ ಇಷ್ಟಪಡುವಂತ ಸಂಖ್ಯೆ ಕಡಿಮೆ ಸ್ನೇಹಿತರೆ. ಅಂತವ್ರ ಮಧ್ಯದಲ್ಲಿ ನಮ್ಮಂತವ್ರು ಇರ್ತೀವಲ್ವ ಸ್ನೇಹಿತರೆ, ಹಾಗಾಗಿ ಈ ರೆಸಿಪಿ. ಇಲ್ಲಿ ಬೆಲ್ಲನ ಕರಗಿಸ್ಕೊಂಡಿದ್ದೀನಿ, ಒಂದು ಅರ್ಧದಿಂದ ಮುಕ್ಕಾಲ್ ಕಪ್ಪು. ಸಿಹಿ ಮೇಲೆ ನೋಡಿ, ನಿಮಗೆ ಸಪ್ಪೆ ಬೇಕಂದ್ರೆ ಸ್ವಲ್ಪ ಸಿಹಿ ಕಡಿಮೆ ಸೇರಿಸ್ಕೊಳ್ಳಿ, ಇಲ್ಲ ಸ್ವಲ್ಪ ಸಿಹಿ ಹೆಚ್ಚಿಗೆ ಇರ್ಬೇಕಂದ್ರೆ ಸ್ವಲ್ಪ ಬೆಲ್ಲ ಹೆಚ್ಚಿಗೆ ಹಾಕೊಂಡ್ರೆ ಆಯ್ತು. ಅದನ್ನ ನೀರ್ ಹಾಕ್ಬಿಟ್ಟು ಸ್ವಲ್ಪ ಹ್ಮ್ ನೀರಾಗಿನೇ ಕರಗಿಸ್ಕೊಂಡು ಸೋಸ್ಕೊಂಡ್ರೆ ಆಯ್ತು ಸ್ನೇಹಿತರೆ. ಪಾಕದ ತರ ಎಲ್ಲ ಏನ್ ಮಾಡ್ಕೊಳ್ಳೋದಕ್ಕೆ ಹೋಗ್ಬೇಡಿ, ಯಾಕಂದ್ರೆ ಇದು ಚಪಾತಿ ಹಿಟ್ಟೆಲ್ಲ ಇರುತ್ತಲ್ವಾ, ಅದು ಬೇಯ್ಬೇಕಲ್ಲ ಸ್ನೇಹಿತರೆ. ಹಾಗಾಗಿ ಗಟ್ಟಿ ಇತ್ತಂದ್ರೆ ಏನಂದ್ರೆ ಬೇಯೋದಿಲ್ಲ ಬೆಲ್ಲದ ಪಾಕದಕ್ಕೆ. ಹಾಗಾಗಿ ಸ್ವಲ್ಪ ಬೆಲ್ಲ ಕರಗಿಸ್ಕೊಂಡ್ರೆ ಸಾಕಷ್ಟೇನೆ. ನಂತರ ಅದು ಕುದಿ ಕುದಿ ಬರೋವರೆಗುನು ನಾವು ಇಲ್ಲಿ ಒಂದ್ ಕಡೆ ಅದು ಬಿಸಿಗಿಟ್ಬಿಟ್ಟು ಕುದಿ ಬರ್ತಾ ಇರುತ್ತೆ. ಅಷ್ಟರಲ್ಲಿ ನಾವು ಇದನ್ನ ರೆಡಿ ಮಾಡ್ಕೊಂಡ್ರೆ ಆಯ್ತು. ನೋಡಿ, ಚಪಾತಿ ಈ ರೀತಿಯಾಗಿ ಲಟ್ಟಿಸ್ಕೊಳ್ಬೇಕು. ಹಾಗೇನೆ ಇನ್ನೊಂದೇನಂದ್ರೆ ಚಪಾತಿ ಹಿಟ್ಟು ಬಂದ್ಬಿಟ್ಟು ಸ್ನೇಹಿತರೆ ಪೂರ್ತಿ ತೆಳುವಾಗುನು ಇರಬಾರ್ದು, ಪೂರ ಗಟ್ಟಿಯಾಗುನು ಇರಬಾರ್ದು ಸ್ನೇಹಿತರೆ, ಮೀಡಿಯಂ ಅಲ್ಲಿ ಇರ್ಬೇಕು. ಹಾಗೇನೆ ಲಟ್ಟಿಸೋ ಟೈಮಿಗೆ ಸ್ವಲ್ಪ ಹಿಟ್ಟನ್ನ ಹಾಕೊಂಡು ಲಟ್ಟಿಸ್ಕೊಳ್ಳಿ. ಯಾಕಂದ್ರೆ ಈ ರೀತಿ ಕಟ್ ಮಾಡ್ದಾಗೆಲ್ಲ ತೆಳುವಾಗಿದ್ರೆ ಏನಂದ್ರೆ ಒಂದಕ್ಕೊಂದು ಅಂಟ್ಕೊಳ್ತಾ ಇರುತ್ತೆ. ಹಾಗಾಗಿ ಸ್ವಲ್ಪ ಆ ಗಟ್ಟಿಯಾಗಿದ್ರೆ ಹಿಟ್ಟು ಚಂದ, ಆದ್ರೆ ಪೂರಾ ಗಟ್ಟಿ ಎಲ್ಲ ಬೇಡ, ಮಾಮೂಲಿ ಸ್ನೇಹಿತರೆ. ನೋಡಿ, ಈ ರೀತಿಯಾಗಿ ಕಟ್ ಮಾಡ್ಕೊಂಡ್ಬಿಟ್ಟು ಬಿಡಿ ಬಿಡಿಯಾಗಿ ಒಂದೊಂದನೆ ತಕೊಂಡು ಒಂದ್ ಪ್ಲೇಟ್ ಅಲ್ಲಿ ಹಾಕೊಳ್ಬೇಕು ಸ್ನೇಹಿತರೆ. ನಿಮಗೆ ಯಾವ ರೀತಿಯಾಗಿ ಇಷ್ಟ ಆಗುತ್ತೋ ಆ ರೀತಿಯಾಗಿ ನೀವು ಕಟ್ ಮಾಡ್ಕೊಳ್ಳಿ ಸ್ನೇಹಿತರೆ. ಹೀಗೆ ಅಂತ ಏನಿಲ್ಲ, ನಿಮ್ಮ ಇಷ್ಟದ ಹಾಗೆ ಸ್ನೇಹಿತರೆ. ನಾನ್ ಬಂದ್ಬಿಟ್ಟು ಇಲ್ಲ ಸ್ವಲ್ಪ ಬೇಗ ಬೇಗ ಮಾಡ್ಬೇಕಂತ ಹೇಳ್ಬಿಟ್ಟು ಈ ರೀತಿಯಾಗಿ ಕಟ್ ಮಾಡ್ಕೊಳ್ತಾ ಇದ್ದೀನಿ. ಸ್ವಲ್ಪ ದೊಡ್ಡದಾಗಿ ಬಂದಿದೆ ಸ್ನೇಹಿತರೆ. ಚಿಕ್ಕದಾಗಿ ಕಟ್ ಮಾಡ್ಕೊಂಡ್ರೆ ತುಂಬಾನೇ ಚೆನ್ನಾಗಿರುತ್ತೆ ಸ್ನೇಹಿತರೆ. ರುಚಿನೂ ಅಷ್ಟೇನೆ ತುಂಬಾ ಚಂದ ಇರುತ್ತೆ ಸ್ನೇಹಿತರೆ.
ಈ ರೀತಿಯಾಗಿ ಬಿಡಿ ಬಿಡಿಯಾಗಿ ಬರ್ಬೇಕು ಸ್ನೇಹಿತರೆ ನಾವು ತೆಕ್ಕೊಂಡಾಗ, ಆಗ ತುಂಬಾನೇ ಚೆನ್ನಾಗ್ ಬರುತ್ತೆ. ಇಲ್ಲ ಅಂದ್ರೆ ಎಲ್ಲ ಸ್ವಲ್ಪ ತೆಳುವಾಗಿತ್ತಂದ್ರೆ ಒಂದಕ್ಕೊಂದು ಅಂಟ್ಕೊಳ್ತಾ ಇರುತ್ತಲ್ವಾ, ಹಾಗಾಗಿ ಸ್ನೇಹಿತರೆ ನೋಡಿ ಈ ರೀತಿಯಾಗಿ ಬಂದಿದೆ. ನಾನು ಎರಡು ಚಪಾತಿ ಇದು ಮಾಡಿದ್ದೀನಿ ಸ್ನೇಹಿತರೆ. ಆ ಇನ್ನ ಸ್ವಲ್ಪ ಇದೆ ನೋಡಿ. ಇಲ್ಲಿ ಈಗ ಬೆಲ್ಲದ ಪಾಕ ಏನು ಆ ಕುದೀತಾ ಇತ್ತಲ್ವಾ, ಅದ್ರೊಳಗಡೆ ಸೇರಿಸ್ಕೊಳ್ತಾ ಇದ್ದೀನಿ ಸ್ನೇಹಿತರೆ. ಈ ರೀತಿಯಾಗಿ ಒಂದೊಂದೇನೆ ಹಾಕೊಳ್ಬೇಕು. ಇಲ್ಲ ಅಂತಂದ್ರೆ ಎಲ್ಲ ಏನಂದ್ರೆ ಸ್ವಲ್ಪ ತೆಳುವಾಗಿತ್ತು ಅಂದ್ರೆ ಒಂದಕ್ಕೊಂದು ಮೆತ್ಕೊಳ್ತಾ ಇರುತ್ತೆ. ಹಾಗಾಗಿ ಈ ರೀತಿ ಹಾಕೊಂಡ್ಬಿಟ್ಟು ಚೆನ್ನಾಗಿ ಸ್ವಲ್ಪ ಕುದಿಸ್ಕೊಂಡ್ರೆ ಆಯ್ತು. ಹಾಗೇನೆ ಸ್ನೇಹಿತರೆ ಸ್ವಲ್ಪ ತುಪ್ಪನೂ ಹಾಕೊಳ್ತಾರೆ, ತಿನ್ನುವಂತವ್ರು ಹಾಕೊಳ್ಳಿ ಖಂಡಿತವಾಗ್ಲೂನು ಚೆನ್ನಾಗಿರುತ್ತೆ. ಆದ್ರೆ ನಮ್ಗೆ ತುಪ್ಪ ಎಲ್ಲ ತಿನ್ನಲ್ಲ, ನಾನ್ ತಿನ್ನಲ್ಲ, ಹಾಗಾಗಿ ಸೇರಿಸ್ಕೊಂಡಿಲ್ಲ. ಮಕ್ಳಿಗೆ ಮಾಡಿದ್ರೆ ನಾನು ಸೇರಿಸ್ತಿದ್ದೆ ಸ್ನೇಹಿತರೆ, ನಾವು ತಿಂತೀನಲ್ಲ ನಾನು ಸ್ವಲ್ಪ, ಹಾಗಾಗಿ ನಾನು ಸೇರಿಸ್ಕೊಂಡಿಲ್ಲ. ನೋಡಿ ಈ ಈ ರೀತಿಯಾಗಿ ಎಲ್ಲ ಚೆನ್ನಾಗಿ ಎಷ್ಟು ಚೆನ್ನಾಗಿ ಈಗ ಬೆಂದಿದೆ ನೋಡಿ, ಹಾಗಾಗಿ ಚೆನ್ನಾಗಿ ಕಾಣಿಸ್ತಾ ಇದೆ. ಇನ್ನೂ ಸ್ವಲ್ಪ ಬೇಯ್ಬೇಕು ಸ್ನೇಹಿತರೆ, ಅದು ಗೊತ್ತಾಗ್ತಾ ಇರುತ್ತೆ ನಮಗೆ ಆಲ್ರೆಡಿ ಅದು ಚೆನ್ನಾಗಿ ಬೆಂದಿದೆಯೋ ಇಲ್ವೋ ಹೇಗೆ ಅಂತ ಹೇಳ್ಬಿಟ್ಟು. ಈಗ ಪದೇ ಪದೇ ಕೈ ಆಡ್ಸೋದಕ್ಕೆ ಎಲ್ಲ ಹೋಗ್ಬೇಡಿ, ಒಂದ್ ರೌಂಡ್ ಇದನ್ ಮಾಡ್ಬಿಟ್ಟು ಬಿಟ್ಬಿಡಿ, ಚೆನ್ನಾಗಿ ಬೇಯ್ಕೊಳ್ಳುತ್ತೆ ಸ್ನೇಹಿತರೆ. ನಂತರ ನೀವು ತುಪ್ಪ ಹೇಳಿದ್ನಲ್ವಾ, ಒಂದ್ ಸ್ಪೂನ್ ಅಷ್ಟು ತುಪ್ಪನೂ ಹಾಕೊಳ್ಳಿ ಸ್ನೇಹಿತರೆ. ಒಂದ್ ಸ್ಪೂನ್ ಇಲ್ದಿದ್ರೇನೆ ಎರಡ್ ಸ್ಪೂನ್ ಬೇಕಂದ್ರೂ ಹಾಕೊಳ್ಳಿ, ಚೆನ್ನಾಗಿರುತ್ತೆ. ನಂತರ ಇದಕ್ಕೆ ಬಂದ್ಬಿಟ್ಟು ಒಣ ಕೊಬ್ಬರಿ, ಗಸಗಸೆ ಇದೆಲ್ಲದನ್ನು ಸೇರಿಸ್ಕೊಳ್ತಾರೆ ಸ್ನೇಹಿತರೆ. ಅದು ಹಾಕಿದ್ರು ಚೆನ್ನಾಗಿರುತ್ತೆ. ನಾನೇನ್ ಮಾಡ್ದೆ, ಗಸಗಸೆ ಒಣ ಕೊಬ್ಬರಿ ಹಾಕ್ಲಿಲ್ಲ. ನಾನ್ ಬಂದ್ಬಿಟ್ಟು ಬಾದಾಮಿ ಹಾಗೇನೆ ಸ್ವಲ್ಪ ಗೋಡಂಬಿ ಇದನ್ನೆಲ್ಲದನ್ನು ಪುಡಿ ಮಾಡ್ಕೊಂಡ್ಬಿಟ್ಟು ಹಾಕಿದ್ದೀನಿ ಸ್ನೇಹಿತರೆ. ಅದ್ರ ಜೊತೆಗೆ ಬಂದ್ಬಿಟ್ಟು ಏಲಕ್ಕಿ ಪುಡಿ, ಏಲಕ್ಕಿ ಪುಡಿ ಜೊತೆಗೆ ಒಣ ಶುಂಠಿ ಪುಡಿ ಸ್ನೇಹಿತರೆ, ಅದಂತೂ ಆರೋಗ್ಯಕ್ಕೆ ತುಂಬಾನೇ ಒಳ್ಳೇದು. ಒಣ ಶುಂಠಿ ಪುಡಿ ಬಂದ್ಬಿಟ್ಟು ನೋಡಿ ಇಲ್ಲಿ ತಗೊಂಡಿದ್ದೀನಲ್ವಾ, ಬಾದಾಮಿ ಹಾಗೇನೆ ಗೋಡಂಬಿ, ಇದಂತೂ ತುಂಬಾನೇ ರುಚಿ ಕೊಡುತ್ತೆ ಅಂತಾನೆ ಹೇಳ್ಬೋದು. ನಾನು ಈಗ ಏನೇ ಒಂದು ಪಾಯಸ ಈ ರೀತಿಯಾಗಿ ಸ್ವೀಟ್ ಮಾಡಿದಾಗ ಸ್ನೇಹಿತರೆ ಹೆಚ್ಚಿಗೆ ಬಂದ್ಬಿಟ್ಟು ಇದನ್ನ ಗೋಡಂಬಿನೂ ಬಾದಾಮಿನೂ ರುಬ್ಬಿಟ್ಟು ಹಾಕ್ತೀನಿ, ಅದು ತುಂಬಾನೇ ಚೆನ್ನಾಗಿರುತ್ತೆ, ಎಲ್ರಿಗೂ ಇಷ್ಟ ಆಗುತ್ತೆ. ಹಾಗಾಗಿ ನೋಡಿ ಇದು ಒಣ ಶುಂಠಿ ಪುಡಿ ಮತ್ತೆ ಏಲಕ್ಕಿ ಪುಡಿ. ಶುಂಠಿ ಪುಡಿ ನಾನು ಎಲ್ಲದಕ್ಕೂ ಏನಕ್ಕಂದ್ರೆ ಸ್ವೀಟ್ಗೆ ಏನಕ್ಕಾದ್ರೂ ಅಡಿಗೆಗಳಿಗೆ ಎಲ್ಲದಕ್ಕೂ ನಾನು ಸ್ವಲ್ಪ ಉಪಯೋಗಿಸ್ಕೊಳ್ತಿರ್ತೀನಿ ಸ್ನೇಹಿತರೆ. ಹಾಗಾಗಿ ಈ ರೀತಿಯಾಗಿ ಪುಡಿ ಮಾಡಿ ಇಟ್ಕೊಳ್ತೀನಿ. ಒಂದ್ಸಲ ಬಂದ್ಬಿಟ್ಟು ಏಲಕ್ಕಿ ಪುಡಿ ರವೆ ಉಂಡೆ ಎಲ್ಲ ಮಾಡಿ ಹಾಕಿದ್ದೀನಲ್ವಾ, ರವೆ ಉಂಡೆ ಎಲ್ಲ ಹೆಚ್ಚಿಗೆ ಮಾಡಿದ್ನಲ್ವಾ, ಹಾಗಾಗಿ ಸ್ವಲ್ಪ ಇದು ಆಗಿದೆ, ಇನ್ನಿಷ್ಟಿದೆ, ಮತ್ತೆ ಮಾಡ್ಕೊಳ್ಳೋಣ ಸ್ನೇಹಿತರೆ, ಅದಕ್ಕೇನಿಲ್ಲ. ಹಾಗೇನೆ ಅದು ಈ ಪುಡಿ ಮಾಡ್ಕೊಂಡಿದ್ದು ಪ್ಲೇಟಲ್ಲಿ ಇಟ್ಕೊಂಡಿದ್ದೀನಿ. ಒಣ ಶುಂಠಿ ಪುಡಿ ಬಂದ್ಬಿಟ್ಟು ತುಂಬಾನೇ ಒಳ್ಳೇದು, ಈ ಕೈ ಕಾಲು ನೋವಿಗೆ ಎಲ್ಲ ತುಂಬಾ ಒಳ್ಳೇದಂತ ಹೇಳ್ತಾರೆ. ಈ ಸೊಂಟ ನೋವು ಅದಕ್ಕೆಲ್ಲದಕ್ಕೂ ತುಂಬಾನೇ ಅಂದ್ರೆ ಅದ್ರದ್ದು ಯಾವುದೇ ಒಂದಾಗ್ಲಿ ಅದ್ರದ್ದೇ ಅದಕ್ಕೆ ಗುಣಗಳು ಇದ್ದೇ ಇರುತ್ತೆ ಸ್ನೇಹಿತರೆ, ಅಂದ್ರೆ ಔಷಧೀಯ ಗುಣಗಳು. ಹಾಗಾಗಿ ತುಂಬಾನೇ ಒಳ್ಳೇದು.
ಉಪಯೋಗಿಸ್ಕೊಳ್ಳಿ. ನಾವು ಇತ್ತೀಚೆಗೆ ಬಂದ್ಬಿಟ್ಟು ಬರೀ ಏಲಕ್ಕಿನೇ ಉಪಯೋಗಿಸ್ಕೊಳ್ತೀವಿ, ಆದ್ರೆ ಒಣ ಶುಂಠಿ ಉಪಯೋಗಿಸೋದು ಕಡಿಮೆ ಮಾಡಿದೀವಿ. ಖಂಡಿತವಾಗ್ಲೂ ಉಪಯೋಗಿಸ್ಕೊಳ್ಬೇಕು, ತುಂಬಾನೇ ಒಳ್ಳೇದು. ನಂತರ ನೋಡಿ ಎಲ್ಲದು ಕುದ್ಬಿಟ್ಟು ಈ ರೀತಿಯಾಗಿ ಬಂದಿದೆ ಸ್ನೇಹಿತರೆ. ಈಗ ಈ ಹಂತದಲ್ಲಿ ಬೇಕಂದ್ರೆ ನೀವು ತುಪ್ಪ ಹಾಕೊಳ್ಬೋದು ಸ್ನೇಹಿತರೆ. ನಾನಿಲ್ಲಿ ಬಂದ್ಬಿಟ್ಟು ಸ್ವಲ್ಪ ಏಲಕ್ಕಿ ಪುಡಿ, ಶುಂಠಿ ಪುಡಿ ಎಲ್ಲದನ್ನು ಹಾಕೊಳ್ತಾ ಇದ್ದೀನಿ ಸ್ನೇಹಿತರೆ. ಹಾಕೊಂಡು ಒಂದು ಕುದಿ ಕುದಿಸ್ಕೊಂಡ್ರೆ ಸಾಕು. ನಿಮಗೆ ತೆಳುವಾಗೇನೆ ಮಾಡ್ಕೊಳ್ಳಿ ಸ್ನೇಹಿತರೆ, ಎಷ್ಟೊಂದು ಗಟ್ಟಿ ಹಾಕ್ಬೇಡ ಅಂದ್ರೆ ಸ್ವಲ್ಪ ತೆಳುವಾಗಿ ಮಾಡ್ಕೊಳ್ಳಿ. ಹಾಗೇನೆ ಇದನ್ನ ಇನ್ನೊಂದೇನಂದ್ರೆ ಬಿಸಿ ಬಿಸಿ ಆಗಿದ್ದಾಗ್ಲೇನೆ ತಿನ್ಬೇಕು ಸ್ನೇಹಿತರೆ, ಅವಾಗ್ಲೇನೆ ಅದು ತುಂಬಾ ಚೆನ್ನಾಗಿರುತ್ತೆ ಸ್ನೇಹಿತರೆ. ಅಂದ್ರೆ ಬಿಸಿ ಬಿಸಿ ಅಂದ್ರೆ ತುಂಬಾನೇ ಬಿಸಿ ಆಗಿದ್ದಾಗಲ್ಲ, ಯಾಕಂದ್ರೆ ಬೆಲ್ಲ ಬಂದ್ಬಿಟ್ಟು ತುಂಬಾನೇ ಆ ಪಾಕ ಎಲ್ಲ ಅದು ಬಾಯಿಗೆ ಇದು ಆಗ್ತಾ ಇರುತ್ತೆ. ಹಾಗಾಗಿ ಒಂದ್ ಇದ್ರಲ್ಲಿ ಅಂದ್ರೆ ಆಗಿದ ತಕ್ಷಣ ಸ್ವಲ್ಪ ಹೊತ್ತು ಬಿಟ್ಟು ತಿಂದ್ರೆ, ತುಪ್ಪ ಹಾಕೊಂಡು ತಿಂತಾ ಇದ್ರಂತೂ ಬೊಂಬಾಟಾಗಿರುತ್ತೆ ಸ್ನೇಹಿತರೆ. ಖಂಡಿತ ನೀವೆಲ್ಲ ಮಾಡ್ಕೊಂಡು ತಿಂತೀರಾ ಅಂತ ಭಾವಿಸಿದ್ದೀನಿ ಸ್ನೇಹಿತರೆ. ನೋಡಿ ಈ ರೀತಿಯಾಗಿ ಆಗಿದೆ, ತುಂಬಾನೇ ಚೆನ್ನಾಗಿ ಬಂದಿದೆ ಸ್ನೇಹಿತರೆ. ನಿಮ್ಗೇನಾದ್ರೂ ಇವತ್ತಿನ ನನ್ನ ರೆಸಿಪಿ ಇಷ್ಟ ಆಗಿದ್ರೆ ತಪ್ಪದೆ ನಿಮ್ಮದಾದ ಒಂದು ಲೈಕ್ ಇರ್ಲಿ ಸ್ನೇಹಿತರೆ. ಹಾಗೆ ಇನ್ನೂ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಸಪೋರ್ಟ್ ಮಾಡಿ ಅಂತ ಕೇಳ್ಕೊಳ್ತಾ ಇವತ್ತಿನ ವಿಡಿಯೋ ಸ್ನೇಹಿತರೆ. ಇವತ್ತಿನ ನನ್ನ ರೆಸಿಪಿ ಏನಾದ್ರೂ ನಿಮ್ಗೆ ಇಷ್ಟ ಆಗಿತ್ತಂದ್ರೆ ತಪ್ಪದೆ ನಿಮ್ಮದಾದ ಒಂದು ಲೈಕ್ ಇರ್ಲಿ ಸ್ನೇಹಿತರೆ. ನಿಮ್ಮ ಅಭಿಪ್ರಾಯನೂ ತಿಳಿಸಿ ಸ್ನೇಹಿತರೆ. ಮತ್ತೊಂದು ರೆಸಿಪಿ ಮತ್ತೊಂದು ವಿಡಿಯೋದಲ್ಲಿ ಸಿಗ್ತೀನಿ ಸ್ನೇಹಿತರೆ. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆಯಲ್ಲ. ಈಗ ಪ್ಲೇಟಲ್ಲಿ ಸರ್ವ್ ಮಾಡಿದೀನಿ ನೋಡಿ, ತುಂಬಾನೇ ಚಂದ ಬಂದಿತ್ತು. ಎಷ್ಟು ಚಂದ ಇತ್ತು ಅಂದ್ರೆ ತುಂಬಾನೇ ಚೆನ್ನಾಗಿರುತ್ತೆ ಸ್ನೇಹಿತರೆ. ತುಪ್ಪ ಹಾಕೊಂಡ್ರಂತೂ ಇನ್ನೂ ಸೂಪರ್ ಆಗಿರುತ್ತೆ. ಖಂಡಿತವಾಗ್ಲೂ ನೀವು ಒಂದ್ಸಲ ಟ್ರೈ ಮಾಡಿ ಸ್ನೇಹಿತರೆ. ನಾನು ಯಾವುದೇ ರೆಸಿಪಿ ಹಾಕಿದಾಗ ಎಷ್ಟೋ ಜನ ಟ್ರೈ ಮಾಡಿರ್ತಾರೆ, ಆದ್ರೆ ಹೇಳೋದಿಲ್ಲ ಅಷ್ಟೇ, ಕಮೆಂಟ್ಸ್ ಮಾಡಲ್ಲ. ಆದ್ರೆ ಫೋನ್ ಮಾಡಿದಾಗ ಹೇಳಿರ್ತಾರೆ ಚೆನ್ನಾಗಿ ಬಂದಿತ್ತು ಅಂತ ಹೇಳಿ. ಹಾಗಾಗಿ ಖಂಡಿತವಾಗ್ಲೂ ಇದನ್ನು ಚೆನ್ನಾಗಿದೆ, ಟ್ರೈ ಮಾಡಿ ಸ್ನೇಹಿತರೆ. ನಾನು ಚೆನ್ನಾಗಿ ಬಂದ್ರೆ ಮಾತ್ರ, ಚೆನ್ನಾಗಿದ್ರೆ ನಾನು ಶೇರ್ ಮಾಡ್ಕೊಳ್ತೀನಿ, ಇಲ್ಲ ಅಂತಂದ್ರೆ ನಾನು ಮಾಡೋದಕ್ಕೆ ಹೋಗಲ್ಲ ಸ್ನೇಹಿತರೆ. ಹಾಗಾಗಿ ರೆಸಿಪಿ ನಿಮ್ಗೆಲ್ರಿಗೂ ತುಂಬಾನೇ ಇಷ್ಟ ಆಗುತ್ತೆ, ಕಡಿಮೆ ಸಾಮಗ್ರಿಯಲ್ಲಿ ಇಷ್ಟ ಆಗುತ್ತೆ ಸ್ನೇಹಿತರೆ. ಮಾಡಿ ರುಚಿ ನೋಡಿ ಹೇಗ್ ಬಂದಿತ್ತಂತ ನನಗೂ ತಿಳಿಸಿ ಸ್ನೇಹಿತರೆ. ನಮಸ್ಕಾರ.